ಬಿಆರ್ ಹಿಲ್ಸ್ ಹತ್ತೊಂಬತ್ತು ಕಿಲೋಮೀಟರು ವಡಗೆರೆ ಅಂತೆ. ಇದೇನಾ ಗುರು ಕಾಡು ದಾರಿ? ಸೊ ನೋಡೋಣ ಕಾಡು ಎಕ್ಸ್ಪೀರಿಯನ್ಸು. ಬನ್ನೇರುಘಟ್ಟ ಬನ್ನೇರುಘಟ್ಟ ಅಂತೀನಿ, ಬಂಡೀಪುರ ಲಾಸ್ಟು ಹೊಡೆದಿದ್ದು ಹೊಡೆದಿದ್ದು ನಾವು. Welcome to the forest. ಇನ್ನೂ ಇಲ್ಲ, ಇನ್ನೂ ಹೋಗ್ಬೇಕು ಸ್ವಲ್ಪ ಕಿಲೋಮೀಟರ್ ಒಳಗಡೆ. ಎಲ್ಗುರು ಬೋರ್ಡ್ ಇಲ್ಲ ಅಂತ ನೋಡಿದ್ರೆ ಬಿಳಿಗಿರಿ ರಂಗನತಿಟ್ಟು ಅಂತ ಐತೆ. ಓ, ಇದೇನಾ check post? Entry B R T tiger reserve. Okay, ಇದನ್ನು ಟೈಗರ್ ರಿಸರ್ವ್ ಗುರು. ಫೆನ್ಸಿಂಗ್ ಎಲ್ಲ ಹಾಕವ್ರೆ. ನೇಚರ್ ಫೆನ್ಸ್ ಎಚ್ಚರಿಕೆ. ಬನ್ನಿ ಪ್ರೋಸೆಸ್ ಫಿಲ್ಮ್ ಆಗ್ಬಿಟ್ಟು ಬರೋಣ. ಚೆಕ್ ಪೋಸ್ಟಿಂದ ಎಂಟ್ರಿ ಆಗಿ ಒಳಗೆ ಬಂದ್ವಿ guys. I am back with Jackie. ನಾನು ಗ್ಲೌಸ್ ಎಲ್ಲೋ ಇಟ್ಟಿದ್ದೀನಿ, ಗ್ಲೌಸ್ ಎಲ್ಲಿ ಇಟ್ಟಿದ್ದೀನೋ ಗೊತ್ತಿಲ್ಲ. ವೆಂಕಿ ಬೈ ಗಾಡಿಲೇ ಇದೆಯೋ ಏನೋ, ಇಲ್ಲ ಅದೆಲ್ಲಾದರೂ ಬೀಳ್ಸ್ಕೊಂಬಿಟ್ನೋ ಕಷ್ಟ, ನೋಡಬೇಕು ಒಂದು ಸಲ. ಭಯ್ಯ, ನನ್ನ ಗ್ಲೌಸ್ ಎಲ್ಲಿ? ನನ್ನ ಗ್ಲೌಸ್ ಎಲ್ಲಿದೆ? ನಂದು ವೆಂಕಿ ಬೈ ಹತ್ರ ಕೇಳಿ, ಅಲ್ಲೇ ಕೇಳಿ. ನವಿಲು, ಒಂದು ನವಿಲು ಕಾಣಿಸ್ತು ದೂರದಲ್ಲಿ. ವೆಂಕಿ ಭಯ್ಯ, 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 ಮೇರಾ ಗ್ಲೌಸ್ ಕಿದರ್ ಹಾಕಿದಾರಾ? ಸೊ ಇವಾಗ ಇಲ್ಲಿ ಪೂರ್ತಿ ಇಪ್ಪತ್ತು ನಿಮಿಷ ಕಾಡು ಟ್ರಾವೆಲಿಂಗ್ ನಮ್ಮದು. ಆ ಕಡೆ ಈ ಕಡೆ ಸೈಟ್ ಮಾಡ್ಕೊಂಡು ಆನೆ ಗೀನೆ ಹುಡ್ಕೋದೆ ಕೆಲಸ. ಇಷ್ಟು ದೂರ ಬಂದಿದ್ದೀರಿ ಅಪ್ಪ ಗಣೇಶ, ಸುಮ್ಮನೆ ಕಣ್ಮುಂದೆ ಒಂದ್ಸಲ ಬಂದ್ಬಿಟ್ಟು ಪ್ಯಾವ್ ಅನ್ನಪ್ಪ ಸಾಕು.
ಏನು ಕೆಲಸ ಕಾರ್ಯ ಮಾಡಿದ್ರೆ ಬಿಟ್ಬಿಟ್ಟು ಹಳ್ಳಿಲಿ ಅಳಿತದ್ಯಾ? ಹೋಗು.
ಸೈಟ್ ಮಾಡ್ಕೊಂಡ್ ಬರ್ತಾ ಇದ್ದೀರಿ, ಎಲ್ಲೋ ಒಂದು ಕಡೆ ಪಾಸಿಟಿವ್ ಹೋಪ್ಸು ವೈಪ್ಸು ಎಲ್ಲ ಹೊಡಿತಿದೆ, ಏನಾದರೂ ಕಾಣಿಸುತ್ತೆ ಅಂತ. ಅಲ್ಲಿ ಯಾರೋ ಹೇಳ್ತಿದ್ರು ಕೆಳಗೆ ಹುಲಿ ಇದೆ, ತುಂಬ ದಿವಸ ಆಯಿತು ಸೈಟ್ ಆಗಿ ಅಂತ ಹೇಳಿದ್ರು. ಎಲ್ಲಿದೆಯೋ ಏನು ಕತೆನೋ ಎತ್ತಾನೋ ಕಾಣಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ದೂರದಲ್ಲಿರಲಿ, ನಾವು ದೂರದಲ್ಲಿ ನಿಂತ್ಕೊಂಡು ನೋಡ್ಕೊಂಡು ಆಯ್ ಹೇಳ್ಬಿಟ್ಟು ಹೋಗ್ಬಿಡ್ತೀವಿ.
ಸರ್, ನಿಮ್ಮನ್ನ ನೋಡಿದ್ರೆ ನಗೋದು ಅಳೋದು ನೀವೇ ಹೇಳ್ಬಿಡಿ.
ನಾವು ತೊಂದರೆ ಮಾಡಲ್ಲ, ಅದನ್ನು ತೊಂದರೆ ಕೊಡಬಾರ್ದು. ಎಷ್ಟು ಕೂಲ್ ಅಂಡ್ ಕಾಮ್ ಆಗಿದೆ ಗೊತ್ತಾ ಕಾಡು ಇದು. ಸಖತ್ ಕ್ರೇಜಿ ಫೀಲ್ ಕೊಡ್ತಾ ಇದೆ. ಅಲ್ಲಿ ನೋಡಿ ಒಳಗಡೆ, ಓ ಒಳಗಡೆ ಅಂತ ಇದೀನಿ, ಕೆಳಗಡೆ. ಭಯ್ಯ ಆಫ್ ರೋಡಿಂಗ್ ಟ್ರಯಲ್ಸ್ಗಳೈತೆ, ನುಗ್ಬಿಡೋಣ. ಆಫ್ ರೋಡಿಂಗ್ ಟ್ರಯಲ್ಗಳೈತೆ, ನುಗ್ಬಿಡೋಣ.
ನಾನೀಗ ತೋರಿಸ್ತೀನಿ.
ಒಂದೆಂಟು ಆರು ಕಿಲೋಮೀಟ್ರಿಂದ ಓಡಿಸ್ಕೊಂಡ್ ಬರ್ತಾ ಇದ್ದೀರಿ. ನಮ್ಮ ಅದೃಷ್ಟಕ್ಕೆ ಆನೆ ಲದ್ದಿ ಕೂಡ ಸಿಕ್ಕಿಲ್ಲ ಈ ಸಲ. ಆ ಮುತ್ತತ್ತಿಗೆ ಹೋದಾಗಲೇ ಎಷ್ಟೋ ದೂರದಲ್ಲಿ ಒಂದು ಆನೆ ರೋಡ್ ತುಂಬ ಲದ್ದಿಗಳು ನೋಡ್ಕೊಂಡು ಹೋಗ್ತಾ ಇದ್ರಿ. ಆದರೆ ಇಲ್ಲಿ ಕಾಡು ಮಾತ್ರ ಬೇರೆ ಲೆವೆಲಲ್ಲಿದೆ ಸೀರಿಯಸ್ ಆಗಿ. ಟಿಪಿಕಲ್ ಫಾರೆಸ್ಟ್ ಫೀಲ್ ಕೊಡ್ತಾ ಇದೆ. ಅಟ್ಲೀಸ್ಟ್ ದೂರದಲ್ಲಾದ್ರೂ ಕಾಣಿಸ್ಕೊಳ್ಳು. ನಿಲ್ಸಂಗಿಲ್ಲ, ನಿಲ್ಸಂಗಿಲ್ಲ
ಆಯ್ತು, ಏನಾರು ಆಯ್ತಾ ಅಂತ ನೋಡಿದೆ, ನೀರು ಕುಡಿಯಕ್ ಬರ್ತಾವಲ್ಲ.
ಭಯ, ಏನಿಲ್ಲ, ನಿಲ್ಸ್ಬಾರ್ದು, ನಡೀರಿ.
ಅಲ್ಲಿ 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 ನೀರು ನೀರು ಅಲ್ಲಿ.
ಇಲ್ಲೆಲ್ಲ ವಾಟರ್ ಫ್ಲೋ ಆಗುತ್ತೆ ಗುರು ರೋಡ್ ಮೇಲೆ, ಸಿಕ್ಕಾಪಟ್ಟೆ ಮಳೆ ಹೊಡೆದ್ರೆ. ಆದರೆ ಇದು ಆಷಾಢದ ಮಳೆ ಅಲ್ವಾ, ಸೊ ಒಂದು ಲೆವೆಲ್ಗೆ ಫುಲ್ಲು ಗ್ರೀನರಿ ತಂದು ಕೊಟ್ಬಿಟ್ಟೋಗಿದೆ. ಏನು ಕಾಣಿಸ್ತಿಲ್ಲ, ಕನಿಷ್ಠ ಒಂದು ಜಿಂಕೆ ಕೂಡ ಇಲ್ಲ. ಪ್ರಾಣಿಗಳನ್ನ ನೋಡ್ತೀವೋ ಇಲ್ವೋ, ಈ ಥರ ಕಾಡು ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಇದು ಹೆಂಗ್ ಮಾಡಿದ್ದಾರೆ ಅಂದರೆ ಲಿಟ್ರಲಿ ಫಾರೆಸ್ಟ್ ಮಧ್ಯಾಹ್ನ ರೋಡ್ ಮಾಡಾಕಿದ್ದಾರೆ. ಫೆಸಿಲಿಟೀಸು ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಗೌರ್ಮೆಂಟ್ ಬಸ್ ಎಲ್ಲ ಹೋಗುತ್ತೆ ಮೇಲೆ ಕೆಳಗಡೆ. ಮೆಚ್ಕೊಳ್ಬೇಕಾಗಿರೋ ವಿಷಯ ಏನಂದರೆ, ನಾನು ಅವಾಗಿಂದ ನೋಡ್ಕೊಂಡು ಅಬ್ಸರ್ವ್ ಮಾಡ್ಕೊಂಡು ಬರ್ತಾ ಇದ್ದೀನಿ, ಒಂದೇ ಒಂದು ಪ್ಲಾಸ್ಟಿಕ್ ಕೂಡ ಇಲ್ಲ ಇಲ್ಲಿ. ಖುಷಿ ಆಗುತ್ತೆ ಗುರು, ಇದೇ ಥರ ಮೇಂಟೈನ್ ಮಾಡ್ಕೊಂಡು ಹೋದರೆ ಖುಷಿ ಆಗುತ್ತೆ. ಕಾಡು ಪ್ರಾಣಿಗಳು ಸಿಗುತ್ತೆ ಅನ್ಕೊಂಡಿದ್ರೆ ಇವ್ರುಗಳು ನೋಡಿದ್ರ ಎಷ್ಟು ಧೈರ್ಯವಾಗಿ ನಡ್ಕೊಂಡು ಹೋಯ್ತವ್ರು ಕಾಡಲ್ಲಿ. Drive dead slow, full slow ಆಗೋಗ್ಬೇಕಂತೆ. ಆ ಈ ಮರ ನೋಡ್ಗುರು ಹೆಂಗಿದೆ, ಯಾವ ಕಾಲದಿರ್ಬೋದು ಅದು. ಲೈಟಾಗಿ ಮಳೆ ಸ್ಟಾರ್ಟ್ ಆಗ್ತಾ ಇದೆ. ಅಲ್ಲಿ ನೋಡ್ಗುರು ತಾತ ನಿಂತಿರೋದು, ಇಲ್ಲಿ ಯಾವುದೋ ಹಳ್ಳಿ ಐತೆ ಒಳಗೆ. ಫಾರೆಸ್ಟ್ ಪ್ಲೇಸಲ್ಲಿ ನಿಂತ್ಕೊಳ್ಳಂಗಿಲ್ಲ ಅಂದರೆ ಇವ್ರುಗಳು ಯಾರೋ ನಿಂತ್ಕೊಂಡು ಫೋಟೋ ಶೂಟೇ ಮಾಡ್ತವ್ರೆ. ನಾವು ನಿಂತ್ಕೊಳ್ಳೋದು ಬೇಡ, ನಾವು ಹೊರಡೋಣ. It is not good for health for helping wildlife conversation conservation sorry. ಅದೇ ವೈಲ್ಡ್ ಲೈಫ್ ಜೊತೆ ಏನು ಕಾನ್ವರ್ಸೇಷನ್ ಮಾಡೋಣ. ಬಂದ್ಬಿಡ್ತಾ ರೇನ್ ಕೋಟ್ ಹಾಕೊಂಬಿಡೋಣ.
ಅಲ್ಲಿ ಟಿ ಎನ್ ಟಿ ಐತಂತೆ, ಬನ್ನಿ ಹಾಕೋಣ.
ಹಾಂ, ಯಾಕೆ ಭಯ್ಯ ಎದುರಿಸ್ತೀರಾ ಮಕ್ಕಳನ್ನ? ಯಾಕೆ ಮಕ್ಕಳನ್ನ ಎದುರಿಸ್ತೀರಾ? ಯಾಕೆ ಮಕ್ಕಳನ್ನೆಲ್ಲ ಎದುರಿಸ್ತಾ ಇದ್ದೀರಾ? ಯಾಕೆ ಬ್ರೋ?
ಈಗ ರೈನ್ ಕೋಟ್ ಏನಾರು ಹಾಕತ್ತಿಲ್ಲ ಗುರು?
ಇಲ್ಲೈತಲ್ಲ ಹಾಕೊಳ್ಳೋಣ.
ಅಲ್ಲ, ಅಲ್ಲಿ ಅಂಗಡಿ ದೊಡ್ಡ ಮನೆ ಇದ್ದಂಗಿತ್ತು ಗುರು.
ಯಾವ್ದು ಗುರು ಇದು? ಯಾವ್ದು ಎಸ್ಟೇಟ್ಗಳೆಲ್ಲ ಐತೆ ಫಾರೆಸ್ಟ್ ಮಧ್ಯ. ಪ್ರೈವೇಟ್ ಲ್ಯಾಂಡಾ, ಗೌರ್ಮೆಂಟ್ ಲ್ಯಾಂಡಾ? ಓ, ಇವರೆಲ್ಲ ಜೇನ್ ಹಿಡಿಯೋರಾ? ಟೀ ಅಂಗಡಿಲಿ ಟೀ ಕುಡ್ಕೊಂಡು ಸ್ವಲ್ಪ ರೇ ರೇನ್ ಗೇರ್ಸ್ ಹಾಕೊಂಡು ಹೊರಡೋಣ.